ಪ್ರಚೋದನಕಾರಿ ಭಾಷಣ ಆರೋಪ ಶಾಸಕ ಯತ್ನಾಳ್ ಹಾಗೂ ಶಾಸಕ ಟಿ.ರಾಜಸಿಂಗ್ ವಿರುದ್ಧ ಪ್ರಕರಣ ದಾಖಲು. ಪ್ರಚೋದನಕಾರಿ ಭಾಷಣ ಹಿನ್ನೆಲೆ ಇಬ್ಬರು ಶಾಸಕರ ವಿರುದ್ಧ ಕೇಸ್ ದಾಖಲು. ವಿಜಯಪುರ ನಗರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಕೇಸ್ ದಾಖಲು. ಹೈದರಾಬಾದ್ ಗೋಶ್ಮಹಲ ಬಿಜೆಪಿ ಶಾಸಕ ಟಿ.ರಾಜಾಸಿಂಗ್ ವಿರುದ್ಧವೂ ಕೇಸ್ ದಾಖಲು. ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ವೇಳೆ ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ ಎಂಬ ಆರೋಪ. ವಿಜಯಪುರ ನಗರದ ಶಿವಾಜಿ ಸರ್ಕಲ್ನಲ್ಲಿ ನಡೆದಿದ್ದ ಕಾರ್ಯಕ್ರಮ. ಕಲಂ 153, 506, 504, 505 ಐಡಿಸಿ ಅಡಿಯಲ್ಲಿ ಕೇಸ್. ಅಫ್ಜಲ್ ಖಾನ್ ಔರಂಗಜೇಬ್ ಹೆಸರು ಬಳಸಿ ಶಿವಾಜಿ ಮಹಾರಾಜ ಬನ್ನ ಹೈ ಎಂದು ಶಾಸಕ ಟಿ.ರಾಜಾಸಿಂಗ್ ಭಾಷಣ. ನನ್ನ ಕೈಯಲ್ಲಿ ಗೃಹ ಇಲಾಖೆ ಇದ್ದರೆ ಮನೆಗೆ ನುಗ್ಗಿ ಎನ್ಕೌಂಟರ್ ಮಾಡುತ್ತಿದ್ದೆ ಎಂದು ವಿವಾದಾತ್ಮಕ ಭಾಷಣ ಮಾಡಿದ ಯತ್ನಾಳ್. ಈ ಕುರಿತು ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು. ಮಾರ್ಚ್ 4ರಂದು ನಡೆದಿದ್ದ ಕಾರ್ಯಕ್ರಮದಲ್ಲಿ. Davalappa Managoli, JK news Kannada, Vijayapura.
ಆ ಹೇಳಿಕೆ ಐತೆ ಅದ್ರೊಳಗದ ಅದ ಅದು ಹೇಳಿ.
ಹೇಳಿಕೆ ಅದಾವಲ್ರಿ ಎಲ್ಲ, ಅದು ನಿಮ್ಗೆ ಕೊಟ್ಟು ಇಲ್ಲ ಇದಾವ, ಅದು ಭಾಳ ಈಗ ಹೇಳ್ತೀನಿ ನಿಮ್ಗೆ.
ಭಾಳ ಹೇಳುವಂಥವಿಲ್ಲ ಅಂದ್ರೆ ಲೇಖಿ ಒಳಗೆ ಅದು ಕಾಪಿ ಕೊಡ್ತಾರೆ ಸರ್ ನಿಮ್ಗೆ. ಸರ್ ಇದು ಸರ್ ಒಂದು ಮಿನಿಟ್ ಓದಿಬಿಡ್ರಿ, ಓದಿಬಿಡ್ರಿ ಅದನ್ನು.
ಹರಾಮಖೋರರು ಇಲ್ಲ, ಒಂದು ಶಾರ್ಟ್ ಒಳಗೆ ಹೇಳ್ತಾರೆ.
ಇಲ್ಲ, ಓದೇ ಬಿಡ್ತಾರಲ್ಲ, ಏನು ತಪ್ಪೈತೆ? ಅವ್ರು ಹೇಳಿದ್ದನ್ನು ಹೇಳತ್ತೇನು ತಪ್ಪು?
ದಿನಾಂಕ 4/3ರಂದು ವಿಜಯಪುರ ನಗರದಲ್ಲಿ ಶುಭಂ ವಾಡೇಕರ್, ಗಣೇಶ್ ವಾಡೇಕರ್, ಜನತಾ ಸೇವಾ ಸಂಘ ಅದ ನಿಮ್ಮ ಕಡೆ.
ಯಾರು ಬಿಡ್ರಿ.
ಈಗ ನೀವು ಕೇಳಿದ್ದದು ಒಂದೇ ಹೇಳ್ತೀನಿ ನೋಡ್ರಿ. ಇವ್ರ ಹರಾಮ್ಖೋರರು, ತಾಯಿಗಂಡ್ರು, ನಮ್ಮಕ್ಕನ ಹರಾಮಿಗಳು, ಸುವರ್ ಕಾ ಬಚ್ಚ ಅಂತ ಬೈದಾಡುತ್ತಾ ಅಲ್ಲದೆ ಅಗರ್ ಮೇರೆ ಹಾತ್ ಮೇ, ಇದು ವೆರಿ ನೀವು ನೋಟ್ ಮಾಡಬೇಕು, अगर हाथ में मैं मिनिस्टर रहता तो, होम मिनिस्टर रहता तो मैं घर को घुस के एनकाउंटर करके एक भी पाकिस्तानी घर से बाहर आने तक भारत माता की जय, भारत माता की, छत्रपति शिवाजी की जय करता था.
ಹಾಂ, ಡೇಂಜರಸ್.
ಅದು ಏನು ಇದು ಎನ್ಕೌಂಟರ್ ಮಾಡೋದಂದ್ರೆ ನಿಮ್ಗೆ ಗುರ್ತದ ಎಷ್ಟು ಒಂದು ಅಪರಾಧದ ಇದು ಅದದು ಹಾಕಿದ್ರೆ.
ತೋ ಕ್ಯಾ ಕರ್ನಾ?
ಮತ್ತು ಅವ್ರು ಯಾವಾಗ ಎನ್ಕೌಂಟರ್ ಮಾಡೋದಕ್ಕೆ ತಯಾರದಾರಂದ್ರೆ ಅವ್ರ ಕಡೆ ಆಯುಧನೂ ಸಾಕಷ್ಟು ಆಯುಧಗಳೇನೋ ಇರಬೇಕು.
ಮತ್ತೊಬ್ಬರು ಶಾಸಕರಾಗಿ.
ವೆಪನ್ಸ್.
ಮುಸ್ಲಿಮ ಬರೀ ಇದೇ ಹೇಳ್ಕೊತ ಹೋಗುದು. ಅದಕ್ಕೆ ದಯವಿಟ್ಟು ನಾನು ಯತ್ನಾಳ್ ಅವ್ರಿಗೆ ಹೇಳೋದಂದ್ರೆ, ಮತ್ತೆ ಮೊನ್ನೆ ಒಂದು ಹೇಳ್ಬಿಟ್ರು ಏನಂದ್ರೆ, ನಾನು ಆದಿಲ್ ಶಾಖ ಬಾಪ್ ಅಂತ ಹೇಳಿದ್ರು. ಆದಿಲ್ ಶಾಖ ಬಾಪ್ ಅಂದ್ರೆ ಮತ್ತೆ ಆದಿಲ್ ಶಾ ತಂದೆ ಅಂತ ಹೇಳಂಗಾಯ್ತು. ಬಾಪ್ ಅಂದ್ರೆ ತಂದೆ, ಮತ್ತು ಅವರು ಇಬ್ರು ಮಕ್ಳು ಅದಾರ, ಮತ್ತು ಅವ್ರು ಏನು ತಿಳ್ಕೊಬಾರ್ದು, ನಮ್ಮಪ್ಪ ನಾ ಇವ್ರು ತಿಳ್ಕೊಂಡೇವು, ಮತ್ತು ಅವ ನಮ್ಮ ಬಾಪ್, ಮತ್ತು ಇವ ಬೇರೆ ಹೇಳಕತ್ತ ಅಂತ ಹೇಳಿ. ಇದು ಅಂದ್ರೆ ಇದರ ಅರ್ಥ ಬೇರೆ ಬೇರೆ ಆಗ್ತದ ಮುಂದೆ. ಮತ್ತು ಅದು ಆದಿಲ್ ಶಾ ವಂಶಾವಳಿ ಒಳಗೆ ಬಂದಂಗೆ ಆಯ್ತಲ್ಲ ಇದು. ಮತ್ತು ಆದಿಲ್ ಶಾಹಿ ಅಪ್ಪ ಅಂದ್ರೆ ಆದಿಲ್ ಶಾ ಅಪ್ಪ ಯೂಸುಫ್ ಆದಿಲ್ ಶಾ ಅದಾನ. ಯೂಸುಫ್ ಆದಿಲ್ ಶಾ ಅಂದ್ರೆ ಯೂಸುಫ್ ಮೂರನೇ ಆದಿಲ್ ಶಾ ಅವ ಅದಾನ. ಮತ್ತೆ ಇವನ್ ಯಾರ ಮಗ ಅನ್ನೋದು ನಾವು ನಮ್ಮ ಆದಿಲ್ ಶಾ ವಂಶಾವಳಿ ಅಂದ್ಕೊಳ್ಳಿ. ಮತ್ತೆ ಇದು ನಮಗೆ ಇವ ಹಿಂದೂ, ನಕಲಿ ಹಿಂದೂ ಅದಾನ ಅಂತ ಅದು ಅರ್ಥ. ಮತ್ತೆ ಈಗ ಇವ ಏನು ಮುಸ್ಲಿಂ ವಂಶಾವಳಿಗೆ ಅದಾನೋ, ಏನು ಹಿಂದೂ ಜಾತಿ ಒಳಗೆ ಹುಟ್ಟಾನೋ ಅಂತ ನಾವು ತಂತಾನೆ ಒಂದು ಇಡೀ ಪಬ್ಲಿಕ್ ಭಾಷಣ ಒಳಗೆ ಹೇಳ್ತಾನ ಅಂದ್ರೆ ನಾನು ಆದಿಲ್ ಶಾ ಅಪ್ಪ ಅಂತ ಹೇಳಿದಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ಲಾಗ್ತದೆ.
ಅದಕ್ಕೇನಾದ ನಾವು ಈ ರೀತಿ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ವ್ಯಕ್ತಿ ಇಂಥ ಭಾಷೆ ಉಪಯೋಗ ಮಾಡಬಾರ್ದು. ಅದು ಇನ್ನೊಂದು ಏನಂದ್ರೆ, ಈ ಸಂಘಟಿತರು ಏನದಲ್ಲ, ಈಗೇನು ಕಾರ್ಯಕ್ರಮ ಮಾಡಿದ್ರಲ್ಲ, ಇವರಿಗೊಂದು ಪೊಲೀಸ್ ಇಲಾಖೆ ಒಂದು ಒಪ್ಪಿಗೆ ಪತ್ರ ತೊಗೊಂಡಿರ್ತಾರೆ ಒಂದು. ಯಾಕಂದ್ರೆ ನಾವು ಯಾವುದೇ ಒಂದು ಸಭೆ ಸಮಾರಂಭ ಮಾಡ್ಬೇಕಾದ್ರೆ ಒಂದು ಒಪ್ಪಿಗೆ ಪತ್ರ ತೊಗೊಂಡಿರ್ತಾರೆ. ಈ ರೀತಿ ನಾವೆಲ್ಲ ಏನಾದರೂ ಅನಾಹುತಗಳಾದ್ರೆ ಯಾವುದೇ ವೇದಿಕೆ ಮೇಲೆ ಬೇರೆ ಕೋಮುಗಳಾಗಲಿ ಅಥವಾ ಇನ್ನಿತರ ಹೇಟ್ ಆಗುವಂಥ ಸ್ಪೀಚ್ ಆದರೂ ಅಥವಾ ಇನ್ನಿತರ ಏನಾದರೂ ತೊಂದರೆಗಳಾದ್ರೆ ಅದಕ್ಕೆ ನಾವು ಅದಕ್ಕೆ ನೇರ ಹೊಣೆಗಾರರಿಗೆ ನಾವೇ ಅಂತ ಹೇಳಿರ್ತಾರೆ. ಅದಕ್ಕಾಗಿ ನಾನು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿನಂತಿ ಏನಂದ್ರೆ, ಆ ಯಾರು ಸಂಘಟಕರಿದ್ರಿ ಈ ಕಾರ್ಯಕ್ರಮ ಮಾಡಿದ್ರು ಅವ್ರ ಮೇಲೆ ತಕ್ಷಣ ಅವ್ರ ಮೇಲೆ FIR ಮಾಡಿ ಅವ್ರ ಮೇಲೆ ಕೇಸ್ ಮಾಡಬೇಕು. ಯಾಕಂದ್ರೆ ಈಗಂತೂ FIR ಮಾಡಿ ಅಂದ್ಕೂ ಈ FIR ಅದಕ್ಕೆ ಲಿಂಕ್ ಆಗ್ತದೆ. ಈ ಸಭೆ ಮಾಡಿದವ್ರು ವೇದಿಕೆ ಮೇಲೆ ಮಾತಾಡಿದವ್ರ ಮೇಲೆ ನೀವು ಮಾಡಿರಿ, ಈಗ ಸಭೆ ಮಾಡಿದವ್ರ ಮೇಲೆ ಮಾಡ್ಬೇಕಾಗ್ತದೆ. ಈಗ ಅವ್ರು ಯಾರು ಅದು ಮಾಡಿದ್ರು, ಯಾಕಂದ್ರೆ ನೀವು ಅವ್ರು ಆಲ್ರೆಡಿ ನೀವು ಒಪ್ಪಿಗೆ ಪತ್ರ ತೊಗೊಂಡಿರ್ತಾರಲ್ಲ, ಕಂಡೀಷನ್ಸ್ ಅದಾವ ಅದ್ರಾಗ, ಅದು 12 ಕಂಡೀಷನ್ಸ್ ಇದಾವ ಅದ್ರಾಗ ಇರ್ತಾವಲ್ಲಿ. ಪೊಲೀಸ್ ಒಂದು ಒಪ್ಪಿಗೆ ಪತ್ರ ಕೊಡ್ಬೇಕಾದ್ರೆ, ಪರವಾನಗಿ ಕೊಡ್ಬೇಕಾದ್ರೆ. ಇನ್ನೊಂದು ಧ್ವನಿವರ್ಧಕ, KP act ಒಳಗೆ 136 ಮತ್ತು 108 ಧ್ವನಿವರ್ಧಕ ಬಳಕೆ ಬಗ್ಗೆ ಸ್ಟ್ರಿಕ್ಟ್ ಆಗಿ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಇದೆ, DJ ಹಚ್ಚಬಾರದು ಅಂತ ಹೇಳಿ. ಇವ್ರು ರಾತ್ರಿ ಪೂರ್ತಿ ಅದು ಸಮಯ ಏನಿದ್ರು ಕೂಡ ಶಾಸಕ ಇದ್ದರೆ ಅಧಿಕಾರಿ ಇದ್ದರೆ ಏನು ಬೇಕಾದ್ರೆ ಮಾಡ್ಕೋಬೋದ ನಾವು. ಅವು ಸಮಯ ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ, ಸರ್ಕಾರದ ಆದೇಶ, ಪೊಲೀಸ್ ಇಲಾಖೆಯ ಕಾನೂನು ಎಲ್ಲ ಗಾಳಿ ತುರುದನ ಅದು. ಅವ್ರಿಗಷ್ಟು ಕಾಯ್ದೆ, ಉಳ್ಕಿದವರಿಗೆ ಬೇರೆ ಸಾಮಾನ್ಯ ಹೋರಾಟಗಾರರಿಗೆ, ರೈತ ಹೋರಾಟಗಾರರಿಗೆ ಯಾರಾದ್ರೂ ಒಂದು ಸಭೆ ಸಮಾರಂಭ ಮಾಡಿದ್ರೆ ಅವರಿಗೆಲ್ಲ ಕಡ್ಡಾಯ ಇದು ಕಂಡೀಷನ್ಸ್ ಹಾಕ್ತಾರಲ್ಲ ಇವರು. ಮತ್ತು ಶಾಸಕರ ವೇದಿಕೆ ಮೇಲಿದ್ದಾಗ ಅವ್ರಿಗೆ ಏನು ಯಾರು ಹೋಗ್ಲಕ್ಕೆ ಯಾಕೆ ಪೊಲೀಸರು ಹೋಗಿ ನಿಲ್ಲಿಸ್ಬೇಕಾಗಿತ್ತದು?
ಒಬ್ಬ ಜಾತ್ಯತೀತ ಮಹಾರಾಜರ ಜಯಂತಿ ಉತ್ಸವ ಮುಂದಿನ ಪೀಳಿಗೆಗೆ, ಯುವಕರಿಗೆ, ಸಮಾಜಕ್ಕೆ ನಿಜವಾದ ಇತಿಹಾಸವನ್ನು ತಿಳಿಸುವಂಥ ಕೆಲಸ ಆಗಬೇಕಾಗಿತ್ತು. ಅದನ್ನು ಬಿಟ್ಟು ಕೇವಲ ಪ್ರಚೋದನಕಾರಿಯಾಗಿ ಮಾತಾಡಿ ಉದ್ರಿಕ್ತ ವಾತಾವರಣ ನಿರ್ಮಾಣ ಮಾಡಿದ್ದು ಖಂಡನೀಯ ಅಂಥೇಳಿ ನಮ್ಮ ಟಪಾಲ್ ಸಾಹೇಬರು ಮಾತಾಡಿದರು. ಅದಕ್ಕೆ ಮುಂದುವರೆದು ನಾನು ಕೂಡ ಎರಡು ವಿಷಯಗಳನ್ನ ಈ ಶಿವಾಜಿ ಸಂಬಂಧಪಟ್ಟಂಗೆ ಹೇಳ್ತೇನೆ, ಇನ್ನೊಂದು ಬೇರೆ ವಿಷಯ ಹೇಳ್ತೇನೆ. ಈಗ ಅವರು ನಿಜವಾದ ಜಾತ್ಯತೀತ ರಾಜರಾಗಿದ್ದರು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಅವರು ಹೇಳಿದ್ದಾರೆ, ನಾನು ಕೂಡ ಹೇಳ್ತೀನಿ. ಆಗಿನ ಯುದ್ಧ ಕಾಲದಲ್ಲಿ ಸೆರೆ ಸಿಕ್ಕಂಥ ಮುಸ್ಲಿಂ ಹೆಣ್ಮಕ್ಕಳನ್ನು ಮತ್ತು ಮಕ್ಕಳನ್ನು ಸಾಕಷ್ಟು ಗೌರವದಿಂದ ಕಂಡಂಥ ಇತಿಹಾಸದಲ್ಲಿ ಇದೆ ಶಿವಾಜಿ ಮಹಾರಾಜರು. ಅವರು ಯಾವಾಗಲೂ ಒಂದು ಧರ್ಮದ ಪರವಾಗಿ, ಜಾತಿಯ ಪರವಾಗಿ ಮಾಡಲಿಲ್ಲ. ಮತ್ತು ಆಗಿನ ಕಾಲದ ಎಲ್ಲ ರಾಜರುಗಳು, ಇವತ್ತು ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಶಿವಾಜಿ ಮಹಾರಾಜ ಆಗಿದ್ದರು. ಟಿಪ್ಪು ಸುಲ್ತಾನ್ ಹಿಂದೂ ವಿರೋಧಿ ಆಗಿರಲಿಲ್ಲ, ಶಿವಾಜಿ ಮಹಾರಾಜರು ಮುಸ್ಲಿಂ ವಿರೋಧಿ ಆಗಿರಲಿಲ್ಲ. ಆಗಿನ ರಾಜರ ಸಿದ್ಧಾಂತ ಏನಿತ್ತು, ಸಾಮ್ರಾಜ್ಯ ವಿಸ್ತರಣೆ ಅಷ್ಟೇ ಆಗಿತ್ತು ಹೊರತು ಒಂದು ಜಾತಿ ಪರ ಹೋರಾಟ ಅವ್ರು ಮಾಡ್ತಿಲ್ಲ ಅನ್ನೋದಕ್ಕೆ ಸಾಕಷ್ಟು ಇತಿಹಾಸದಕ್ಕೂ ಉದಾಹರಣೆ ನೋಡ್ತೀವಿ. ಅದೇ ಇವರು ಭಾಷಣಕಾರರು ಅಥವಾ ಬಸನಗೌಡರು ವೇದಿಕೆ ಮೇಲೆ ಮಾತಾಡಿದರು. ಈ ಜಾತಿ ವ್ಯವಸ್ಥೆಯಿಂದ ಶಿವಾಜಿ ಮಹಾರಾಜರಿಗೆ ಪಟ್ಟಾಭಿಷೇಕ ಮಾಡಲಿಕ್ಕೂ ಕೂಡ ಸಾಕಷ್ಟು ಜನ ಅಡ್ಡಿ ಮಾಡಿದ್ರು. ಪಟ್ಟಾಭಿಷೇಕ ಮಾಡಲಿಕ್ಕೆ ಬರಲಿಲ್ಲ ಅನ್ನೋದು ಕೂಡ ಉಲ್ಲೇಖ ಹೇಳಬೇಕಾಗಿತ್ತು ಇತಿಹಾಸ. ಶಿವಾಜಿ ಮಹಾರಾಜರಿಗೆ ಇದೇ ಹಿಂದೂ ಜನಾಂಗದಂಥ ಇದ್ದಂಥ ಪಂಡಿತರು, ಪಾಮರರು, ಇವರು ಹಿಂದುಳಿದ ಜನಾಂಗದಿಂದ ಬಂದಂಥವರು ಜಾತಿ ಒಂದು ತಾರತಮ್ಯದಿಂದ ಶಿವಾಜಿ ಮಹಾರಾಜರಿಗೆ ಪಟ್ಟಾಭಿಷೇಕ ಮಾಡ್ಲಿಕ್ಕೆ ಮುಂದೆ ಬರಲಿಲ್ಲ.
ಆವಾಗ ಮಹಾರಾಜರು ದೂರದಿಂದ ಯಾರೋ ಒಬ್ಬರು ಭಟ್ಟರನ್ನು ಕರೆಸಿ ಮಾಡಿದ್ರು ಕೂಡ ಅದರಲ್ಲಿ ಕೂಡ ತಪ್ಪನ್ನು ಕಂಡುಹಿಡಿದ್ರು. ಏ, ಅದು ಶಾಸ್ತ್ರೋಕ್ತವಾಗಿ ಆಗಿಲ್ಲ ಅಂಥೇಳಿ ಮತ್ತೊಂದು ಎರಡನೇ ಸಲ ಪಟ್ಟಾಭಿಷೇಕ ಮಾಡಿದರು ಶಿವಾಜಿ ಮಹಾರಾಜರಿಗೆ. ಜಗತ್ತಿನ ಇತಿಹಾಸದಲ್ಲಿ ಎರಡು ಬಾರಿ ಪಟ್ಟಾಭಿಷೇಕ ಆಗಿದ್ದು ಕೇವಲ ಶಿವಾಜಿ ಮಹಾರಾಜರಿಗೆ ಮಾತ್ರ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.